ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೊನೆಗೂ ನಿರೀಕ್ಷಿಸಿದಂತೆ ಆಗಿದೆ. Big Boss ಎಂಬ ಟಿ ಆರ್ ಪಿ ಆಟದ ತಂತ್ರ ಫಲ ನೀಡಿದೆ. ಪ್ರತಿ ಬಾರಿ ಒಂದಲ್ಲ ಒಂದು ಕಾರಣಕ್ಕೆ ಸದ್ದು ಮಾಡಿ ಸುದ್ದಿ ಮಾಡುವ Big Boss ಈಗ ಮತ್ತೆ ಟಿ ಆರ್ ಪಿಗಾಗಿ ಆಡಿದ ಹೊಸ ಆಟ ಅಂತೂ ಇಂತೂ ಯಶಸ್ವಿಯಾಗಿದೆ. ಟೆಲಿವಿಷನ್ ದುನಿಯಾದಲ್ಲಿ ಮಿಂಚಲೇಬೇಕು ಎಂಬ ಹಠ ಕೆಲವೊಮ್ಮೆ ಈ ದೃಶ್ಯ ಮಾಧ್ಯಮದ ದೈತ್ಯ ಕಂಪನಿಗಳಿಗೆ ಹೊಸ ಹೊಸ ಪ್ಲಾನ್ಗಳು ಹುಟ್ಟಿ ಹಾಕುವಂತೆ ಮಾಡುತ್ತೆ. ಕಳೆದ ಹಲವು ವರ್ಷಗಳಿಂದ ಇಲ್ಲದ ಖ್ಯಾತೆ ದಿಢೀರ್ ಆಗಿ Big Boss ಶೋ ನಡೆಯೋ ಸಂದರ್ಭದಲ್ಲಿ ತಲೆ ಎತ್ತುತ್ತೆ ಅಂದ್ರೆ ಅದು ಸಹಜವಾಗಿಯೇ ಹಲವು ಪ್ರಶ್ನೆಗಳನ್ನ ಹುಟ್ಟಿ ಹಾಕುತ್ತೆ. ಇನ್ನು ಈ ಬಾರಿ ಆರೋಪ ಅಥವಾ ಸೋ ಕಾಲ್ಡ್ ಅಕ್ರಮಗಳು ಒಂದೇ ರಾತ್ರಿಯಲ್ಲಿ ರಾತ್ರೋರಾತ್ರಿ ಬಗೆಹರಿದು ಬಿಡುತ್ತೆ ಅಂದ್ರೆ ನಿಜಕ್ಕೂ ಸಹ ಈ ಪ್ರಜಾಪ್ರಭುತ್ವದಲ್ಲಿ ಇದು ಅಚ್ಚರಿಯೇ. Big Boss ಸಮಸ್ಯೆಗೆ ಪರಿಹಾರ ಸಿಕ್ಕಷ್ಟು ಶೀಘ್ರವಾಗಿ ಜನಸಾಮಾನ್ಯನಿಗೆ ಪರಿಹಾರ ಸಿಕ್ಕಿಬಿಟ್ಟಿದ್ರೆ ಸರ್ಕಾರಕ್ಕೆ ಜನ ಚಿನ್ನದ ಕಿರೀಟವನ್ನು ತೊಡಿಸಿ ಬಿಡ್ತಿದ್ರೇನೋ. ಸೊ ಪ್ರಿಯ ವೀಕ್ಷಕರೇ, ಈ ಸ್ಟೋರಿಯನ್ನ ಸಂಪೂರ್ಣವಾಗಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನ ಒತ್ತಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. So welcome to Mojo nine, ನಾನು ಭರತ್ ಕೊಠಾರಿ. ಈಗ ಅಸ್ಲಿ ವಿಚಾರಕ್ಕೆ ಬರೋದಾದ್ರೆ, ಮೊನ್ನೆ ಮೊನ್ನೆಯಷ್ಟೇ ನಾನು ನಿಮ್ಗೊಂದು ಹಿಂಟ್ ಅನ್ನ ಕೊಟ್ಟಿದ್ದೆ. Big Boss ಮನೆಯ ವಿವಾದ ಕೇವಲ ಆರೋಪ ಪ್ರತ್ಯಾರೋಪವಷ್ಟೇ ಅಲ್ಲ, ಇದೊಂದು ಗಿಮಿಕ್ ಆದ್ರೂ ಅಚ್ಚರಿಯೇನಿಲ್ಲ ಅಂತ. ಯಾಕಂದ್ರೆ Big Boss ಶೋನ ಟಿ ಆರ್ ಪಿ ಇನ್ನಷ್ಟು ಹೆಚ್ಚಿಸಲು, ಜನಾಕರ್ಷಣೆ ಮಾಡಲು Big Boss ಮನೆಯ P R team controversy drama ಮಾಡಿದೆಯಾ ಅನ್ನೋ ಡೌಟ್ ಸಹಜವಾಗಿ ಮೂಡಿದೆ. ಕಾರಣ ವೆರಿ ಸಿಂಪಲ್, ಈ ಮನರಂಜನಾ ಶೋಗೆ ಎಲ್ಲಾ ಟಿವಿ ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಬೇಕಂದ್ರೆ ಕನಿಷ್ಠ ಅಂತಂದ್ರೂ ಹತ್ತು ಕೋಟಿ ಖರ್ಚು ಮಾಡಲೇಬೇಕಿತ್ತು. ಆದ್ರೆ ಕಾಂಟ್ರವರ್ಸಿ ಮಾಡಿಬಿಟ್ರೆ ಎಲ್ಲಾ ಮಾಧ್ಯಮಗಳು ಸಹ ಸುದ್ದಿಯಾಗಿ ವಿಷಯ ಸ್ವೀಕರಿಸಲೇಬೇಕಲ್ವಾ? ಹೀಗಾಗಿ ಇಂಥದ್ದೊಂದು drama ಕ್ಕೆ ಕಾರಣವಾಯ್ತಾ Big Boss ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿಯುತ್ತೆ. ಸೊ ವಿಷಯ ಏನೇ ಇರಲಿ, ರಾತ್ರೋರಾತ್ರಿ ನಡೆದ ಆಪರೇಷನ್ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತೀವಿ ನೋಡಿ. ಯಾವಾಗ ನೀರು ಶುದ್ಧೀಕರಣ ಇಲ್ಲ, ವಿದ್ಯುತ್ ಸಂಪರ್ಕ ಸರಿ ಇಲ್ಲ, ಹೀಗೆ ನೂರೆಂಟು ಆರೋಪದಡಿ ನೋಟಿಸ್ ನೀಡಿದ್ದ ಜಿಲ್ಲಾಡಳಿತ Big Boss ಮನೆಯ ಸ್ಟುಡಿಯೋದ ಬಾಗಿಲಿಗೆ ಬೀಗ ಹಾಕಿ ಸೀಸ್ ಮಾಡಿಬಿಟ್ಟಿತ್ತು. ಪರಿಣಾಮ ಸ್ಟುಡಿಯೋ ಮಾಲೀಕರು ಕೋರ್ಟ್ ಮೆಟ್ಟಿಲೇರಿ ಜಿಲ್ಲಾಡಳಿತ ಕ್ರಮವನ್ನ ಪ್ರಶ್ನಿಸಿದ್ರು. ಇನ್ನೂ ಪ್ರಕರಣ ಕೋರ್ಟ್ ವಿಚಾರಣೆ ಕೈಗೊಳ್ಳಬೇಕು ಅನ್ನುವಷ್ಟರಲ್ಲಿ ರಾತ್ರೋರಾತ್ರಿ ಮಹಾಮಾಯೆಯೇ ನಡೆದು ಹೋಗಿದೆ. ಅಕ್ಟೋಬರ್ ಎಂಟರ ರಾತ್ರಿ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿ Big Boss ಮನೆಗೆ ತೆರಳಿ ಬೀಗ ಓಪನ್ ಮಾಡಿ ಬಂದಿದ್ದಾರೆ. ಅಲ್ಲದೆ ಯಾವುದೋ ರೆಸಾರ್ಟ್ನಲ್ಲಿದ್ದ ಸ್ಪರ್ಧಾಳುಗಳು ಸಹ Big Boss ಮನೆಗೆ ವಾಪಸ್ಸಾಗಿದ್ದಾರೆ. ಹಾಗಾದ್ರೆ ಜಿಲ್ಲಾಡಳಿತ ದಿಢೀರಾಗಿ ಬೀಗ ಓಪನ್ ಮಾಡಿದ್ದು ಯಾಕೆ? ಕೆಲ ಮೂಲಗಳ ಪ್ರಕಾರ ಇದರ ಹಿಂದೆ D C M D K Shivakumar ಅವರ ಖಡಕ್ ಆದೇಶ ಇದೆ ಅಂತ ಹೇಳ್ತಾರೆ. ಯಾವಾಗ Big Boss drama ಜೋರಾಯ್ತೋ ಕಾರ್ಯಕ್ರಮದ ನಿರೂಪಕ ಹಾಗೂ ನಟ kichha sudeep ನಲ್ಪಾಡ್ ಹ್ಯಾರಿಸ್ ಮೂಲಕ D C M D K Shivakumar ಅವರನ್ನ ಸಂಪರ್ಕಿಸ್ತಾರೆ.
ಆದ ಘಟನೆಯ ಬಗ್ಗೆ ಈ ಅಕ್ರಮ ಆರೋಪದಲ್ಲಿ Big Boss ಕಾರ್ಯಕ್ರಮ ಹಾಗೂ ಟಿವಿ ವಾಹಿನಿಯ ಪಾತ್ರವಿಲ್ಲ ಎಂದು ಡಿಸಿಎಂಗೆ ತಿಳಿಸ್ತಾರೆ. ಕೂಡಲೇ ಜಿಲ್ಲಾಧಿಕಾರಿಗೆ ಕರೆ ಮಾಡಿದ ಡಿಕೆ ಏನೇ ತಪ್ಪಿದ್ರೂ ಇನ್ನೊಂದು ಅವಕಾಶ ಕೊಟ್ಟು ತಿದ್ದುಕೊಳ್ಳಲು ಅನುವು ಮಾಡಿಕೊಡಿ ಅಂತ ಕೇಳ್ತಾರೆ. ಆದ್ರೆ ಜಿಲ್ಲಾಧಿಕಾರಿ ಕಾನೂನು ಕೋರ್ಟ್ ಅಂತ ಖ್ಯಾತೆ ತೆಗೆದಾಗ ಹೇಳ್ದಷ್ಟು ಮಾಡಿ ಕಾನೂನು ರೀತಿಯಲ್ಲೇ ಎಲ್ಲವನ್ನ ಬಗೆಹರಿಸಿ ಅಂತ ಕಡ್ಡಿ ಮುರಿದಂತ ಹೇಳಿದ್ದಾರೆ. ಹೀಗಾಗಿ ರಾತ್ರೋರಾತ್ರಿ Big Boss ಮನೆಗೆ ತೆರಳಿದ ಜಿಲ್ಲಾಡಳಿತ ಬೀಗ ತೆಗೆದು ಸ್ಪರ್ಧಾಳುಗಳಿಗೆ ಪ್ಲೀಸ್ welcome back ಅಂತ ಹೇಳಿ ವಾಪಸ್ ಹೊರಟಿದೆ. ಇದೇ ವಿಚಾರವನ್ನ ಟ್ವೀಟ್ ಮಾಡಿರುವಂತಹ D K Shivakumar Bigg Boss reopen ಆಗಿದೆ ಎಂದು ಘೋಷಣೆಯನ್ನು ಸಹ ಮಾಡಿದ್ದಾರೆ.
Big Boss ಹೇಳಿದ್ದೀನಲ್ಲ, ನಾನು ರಾತ್ರಿನೇ ಡಿ ಸಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಅವ್ರಿಗೊಂದು ಆಪರ್ಚುನಿಟಿ ಕೊಡಿ, ಅವರು ಏನಿದ್ರು ಅವರೆಲ್ಲ ರೆಕ್ಟಿಫೈ ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ. ಏಕೆಂದರೆ ನಮ್ಮ ಇಂಡಸ್ಟ್ರಿ ಬೆಳಿಬೇಕು, ಬೇಕಾದಷ್ಟು ಇದೆಲ್ಲ ಸಮಸ್ಯೆ ಇತ್ತು ಅಂದರೆ ದಯವಿಟ್ಟು ಅದೆಲ್ಲ ಆಗಬೇಕು. ಅದೇನು ದೊಡ್ಡ ಏನು ಫ್ಯಾಕ್ಟ್ರಿ ಏನಲ್ಲ ಬಿಗ್ ಬಾಸ್ಗೆ, ಏನಾದ್ರು ಸಣ್ಣ ಪಣ್ಣ ಇತ್ತು ಅಂತಂದರೆ ಅದನ್ನೆಲ್ಲ ರೆಕ್ಟಿಫೈ ಮಾಡ್ಕೊಳ್ಳಿ ಅಂತ ಅವರು ಯಾರೋ ನಿನ್ನೆ ಬಂದಿದ್ದರು, ಅವ್ರಿಗೂ ಹೇಳಿ ಕಳಿಸಿದ್ದೀನಿ ನಾನು. ಏನು ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ನಾರಮ್ಸ್ ಏನಿದೆ ಅದೆಲ್ಲ ಕಂಪ್ಲೀಟ್ ನೀವೆಲ್ಲ ಮಾಡಬೇಕು ಅಂತ ಅವ್ರಿಗೆ ಗೈಡೆನ್ಸ್ ಮಾಡಿ ಕಳಿಸಿದ್ದೀನಿ.
ಇನ್ನು ಡಿಸಿಎಂ dkshivakumar ಸಹಾಯಕ್ಕೆ ಟ್ವೀಟ್ ಮಾಡಿರುವಂತಹ kichha sudeep ಅವರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಸೊ ಟ್ವೀಟ್ ಮಾಡಿರುವಂತಹ kichha sudeep ಅವರು ಡಿಸಿಎಂಗೆ ಪ್ರಾಮಾಣಿಕ ಅಭಿನಂದನೆ, ಸಮಯೋಚಿತ ಬೆಂಬಲಕ್ಕಾಗಿ ನಾನು ಗೌರವಾನ್ವಿತ dkshivakumar ಅವರನ್ನ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತೇನೆ. ನನ್ನ ಕರೆಗೆ ತಕ್ಷಣ ಸ್ಪಂದಿಸಿದ್ದಕ್ಕಾಗಿ ಡಿಸಿಎಂ ಅವರಿಗೆ ನಾನು ಪ್ರಾಮಾಣಿಕವಾಗಿ ಪ್ರಶಂಸೆ ವ್ಯಕ್ತಪಡಿಸುತ್ತೇನೆ. ಸಹಕರಿಸಿದ ನಲ್ಪಾಡ್ಗೂ ಸಹ ನನ್ನ ಧನ್ಯವಾದಗಳು ಎಂದು ಹೇಳಿದ್ದಾರೆ. ಹೀಗೆ ನ್ಯಾಯಾಲಯದಲ್ಲಿ ಪ್ರಕರಣ ಬಾಕಿ ಇರೋ ಸಂದರ್ಭದಲ್ಲೇ ಜಿಲ್ಲಾಡಳಿತ ರಾತ್ರೋರಾತ್ರಿ ಬೀಗ ತೆಗೆದು ಬಿಗ್ ಬಾಸ್ಗೆ ವಾಪಸ್ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಿದೆ. ಇದೇ ಪ್ರಕರಣ Big Boss ಹೊರತಾಗಿ ಬೇರೆ ಯಾರದ್ದೇ ಆಗಿದ್ರೂ ಸಹ ಅಥವಾ ಜನಸಾಮಾನ್ಯರದ್ದಾಗಿದ್ರೆ ಸರ್ಕಾರ ಹೀಗೆ ರಾತ್ರೋರಾತ್ರಿ ಸಹಾಯ ಮಾಡ್ತಾ ಇತ್ತಾ? ಹಾಗಿದ್ರೆ ಇದು ಗಿಮಿಕ್ ಅಲ್ಲದೆ ಮತ್ತಿನ್ನೇನು? ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಸಂಪೂರ್ಣ ತಂಡವೇ ನಾಟಕ ಮಾಡ್ತಾ. ಒಂದೇ ದಿನದಲ್ಲಿ ಹುಟ್ಟಿದ ವಿವಾದ ಒಂದೇ ದಿನದಲ್ಲಿ ತಣ್ಣಗಾಗಿದ್ದಾದ್ರೂ ಹೇಗೆ? ಈ ಎಲ್ಲಾ ಪ್ರಶ್ನೆಗಳು ಸಹ ತುಂಬಾ ಜೆನ್ಯೂನ್ ಆಗಿರುತ್ತೆ. ಯಾಕಂದ್ರೆ ಕಳೆದ ಬಾರಿ ಹುಲಿ ಉಗುರಿನ ನೆಪದಲ್ಲಿ ಪೊಲೀಸ್ case ಆಗಿ Big Boss ಸುದ್ದಿ ಆಗಿತ್ತು. ಹಿಂದೊಮ್ಮೆ ಹಲ್ಲೆ ವಿಚಾರದಲ್ಲೂ ಸಹ ಭಾರಿ ದೊಡ್ಡ ಗದ್ದಲವಾಗಿತ್ತು. ಹೀಗಾಗಿ ಸಾಲು ಸಾಲು ವಿವಾದಗಳು Big Boss ನಡೆಯೋ ಸಂದರ್ಭದಲ್ಲೇ ಹುಟ್ಟಿಕೊಳ್ಳುತ್ತೆ ಅಂದ್ರೆ ಅದು ತೀರಾ ಸಹಜ ಅಂತೀರಾ? ಹೌದು ಸ್ವಾಮಿ, ಇದನ್ನ ಆ ದೇವರೇ ಬಲ್ಲ. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನಮಸ್ಕಾರ.